ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದರೆ, ಎಷ್ಟೋ ಬಾರಿ ನಮಗೆ ಮನೆಯಲ್ಲಿ ಅಸಮಾಧಾನ ಉಂಟಾಗ್ತಾ ಇರುತ್ತೆ. ಅದಕ್ಕೆ ಕಾರಣ ಏನು ಅಂತ ಎಷ್ಟೋ ಬಾರಿ ನಮಗೆ ಗೊತ್ತಾಗಲ್ಲ. ಸೊ ಹಾಗೆ ಕೆಲವೊಮ್ಮೆ ನಾವು ಮನೆಯಿಂದ ಹೊರಗಡೆ ಇದ್ದಂತಹ ಸಂದರ್ಭದಲ್ಲಿ ಚೆನ್ನಾಗಿರ್ತೀವಿ, ಆದರೆ ಮನೆಗೆ ಹೋದ ತಕ್ಷಣ ಕೆಲವರಿಗೆ ಪ್ರಾಬ್ಲಮ್ಸ್ ಶುರುವಾಗುತ್ತೆ ಅಂತ ಕೆಲವರು ಸುಮಾರು ಜನ ಕಂಪ್ಲೇಂಟ್ ಮಾಡ್ತಾರೆ. ಸೊ ಇಲ್ಲಿ ನಾವು ನೋಡಬೇಕಾಗುತ್ತೆ, ಇದಕ್ಕೆ ಮೂಲ ಅಂದರೆ ಕಾರಣ ಏನು, ಅದರ ಜೊತೆಗೆ ಅದಕ್ಕೆ ಏನು ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ಪರಿಹಾರ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿನ ಟಾಪಿಕ್ ಆಗಿರುತ್ತೆ. ಪ್ರಿಯ ವೀಕ್ಷಕರೇ, ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ, ಅಥವಾ ಮದ್ದಿಡು ಕ್ರಿಯೆ ಆಗಿದ್ದರೆ, ಅಥವಾ ವಿವಾಹಕ್ಕೆ ವಿಳಂಬ ಆಗಿದ್ದರೆ, ಅಥವಾ ಸಂತಾನಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಕಾಡ್ತಾ ಇದ್ದರೆ, ಅಥವಾ ಬಿಸ್ನೆಸ್ಸು, ಈ ಥರ ಮನುಷ್ಯನ ಜೀವನದಲ್ಲಿ ಉಂಟಾಗುವಂಥ ಹಲವಾರು ತೊಡಕಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಇತ್ತು ಅಂತಂದರೆ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ವಾಟ್ಸಪ್ ನಂಬರ್ ಬಂದು 7019806595ಗೆ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಇಲ್ಲಿ ನೋಡಿ, ಮನೆಯಲ್ಲಿ ನಮಗೆ ಒಮ್ಮೆ ಮನೆ ಒಳಗಡೆ ಹೋದಂತಹ ಸಂದರ್ಭದಲ್ಲಿ ಅಸಮಾಧಾನ ಆಗೋದು, ಅಥವಾ ತುಂಬ ಕಿರಿಕಿರಿ ಆಗೋದು, ಅದು ತುಂಬ ಸುಸ್ತಾಗೋದು. ಅಯ್ಯೋ ಹೊರಗಡೆ ತುಂಬ ಚೆನ್ನಾಗಿದ್ದೆ, ಆದರೆ ಮನೆಗೆ ಬಂದ ತಕ್ಷಣ ನನಗೆ ಸುಸ್ತು, ಸೊಂಟ ನೋವು, ಮೈಕೈ ನೋವು, ಯಾಕೋ ಈ ಮನೆಯೇ ಬೇಡ, ಮನೆ ಬದಲಾವಣೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಕೆಲವರ ಮನಸ್ಸಿನಲ್ಲಿರುತ್ತೆ. ಹಾಗಾಗಿ ಈ ಸಂಚಿಕೆಯಲ್ಲಿ ಇದರ ವಿಚಾರ. ಸೊ ನೋಡಿ, ಮನೆಯನ್ನು ಕಟ್ಟಬೇಕಾದ್ರೆ ನಾವು ಹಲವಾರು ರೀತಿಯಾದಂತಹ ಪ್ಲ್ಯಾನ್ ಮಾಡಿರ್ತೀವಿ, ಖರ್ಚು ಮಾಡಿರ್ತೀವಿ, ವಾಸ್ತುವಿಗೆ ಸಂಬಂಧಪಟ್ಟಂತಹ ಹಲವಾರು ಪರಿಹಾರಗಳನ್ನು ಸಮೇತ ನಾವು ಮಾಡ್ಕೊಂಡಿರ್ತೀವಿ. ಅದರ ಜೊತೆಗೆ ದುಂದು ವೆಚ್ಚದಲ್ಲಿ ನಾವು ಕಟ್ಟಿ ಅಲ್ಲಿ ಇರೋಕ್ಕಾಗಲ್ಲ, ಅಥವಾ ನಮ್ಮ ಇಷ್ಟಪಟ್ಟು ನಾವು ಕಟ್ಟಿರುವಂತಹ ಮನೆಯಲ್ಲಿ ನಮಗೆ ಇರೋಕ್ಕಾಗಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಅದು ತುಂಬ ಯಾರೇ ಒಬ್ಬರಿಗಾದರೂ ನೋವು ಕಾಡೇ ಕಾಡುತ್ತೆ. ಸೊ ನಾವು ಎಲ್ಲನೂ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಮನೆಯನ್ನು ಕಟ್ಟಬೇಕಾದ್ರೆ ಹಲವಾರು ರೀತಿಯಾದಂಥ ವಾಸ್ತುವಿಜ್ಞಾನ, ಡೆಕೋರೇಟು ಎಲ್ಲನೂ ಮಾಡಿದರು ಯಾಕೆ ಈ ಥರ? ಜೊತೆಗೆ ಗೃಹ ಪ್ರವೇಶ ಸಮಯದಲ್ಲೂ ಕೆಲವರಿಗೆ ಪ್ರಾಬ್ಲಮ್ ಆಗುತ್ತೆ, ಅಥವಾ ಗೃಹ ಪ್ರವೇಶ ಮಾಡೋಕ್ಕೆ ಆಗಲ್ಲ, ಅಥವಾ ಆ ಮನೆ ಅರ್ಧಕ್ಕೂ ನಿಂತು ಹೋಗುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಯಾಕಂದರೆ ನಮ್ಮ ದೇಹಕ್ಕೆ ಹೇಗೆ ಎನರ್ಜಿ ಫೀಲ್ಡ್ ಅಂತ ಇದೆಯೋ ಅದೇ ರೀತಿ ನಮ್ಮ ಮನೆಗೂ ಸಮೇತ ಒಂದು ಎನರ್ಜಿ ಫೀಲ್ಡ್ ಇದೆ. ಸೊ ಹಾಗಾಗಿ ನಮ್ಮೆಲ್ಲರ ಮನಸ್ಥಿತಿ ಹೇಗಿರುತ್ತೋ ಹಾಗೆಯೇ ನಮ್ಮ ಮನೆಯ ಒಂದು ಎನರ್ಜಿ ಫೀಲ್ಡನ್ನು ತುಂಬ ಮುಖ್ಯ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಅದು ಕೂಡ ಏನು ಆ ಮಣ್ಣು ಅಥವಾ ಆ ಜಾಗ ಅಂತ ಏನಿದೆ ಅದಕ್ಕೂ ಒಂದು ಜೀವ ಇರುವಂಥದ್ದು, ಅದಕ್ಕೂ ಒಂದು ಎನರ್ಜಿ ಇರುವಂಥದ್ದು ಅಂತ. ಹಾಗಾಗಿ ನಾವು ನಮ್ಮ ದೇಹದ ಎನರ್ಜಿ ಯಾವ ರೀತಿ ಇಟ್ಕೋತೀವೋ ಸೊ ಅದೇ ಥರ ನಾವು ನಮ್ಮ ಮನೆಯ ಒಂದು ಎನರ್ಜಿಯನ್ನು ನಾವು ಕಾಪಾಡ್ಕೋಬೇಕಾಗುತ್ತೆ ಅಂತ. ಸೊ ನಿಮಗೆ ಗೊತ್ತಿರುತ್ತೆ, ಅನುಭವ ಆಗಿರುತ್ತೆ, ಎಷ್ಟೋ ಬಾರಿ ನಾವು ಹಲವಾರು ಜಾಗಗಳಿಗೆ ಹೋದಂತಹ ಸಂದರ್ಭದಲ್ಲಿ ನಮಗೆ ಅಲ್ಲಿ ಕೂತ್ಕೋಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಯಾಕೋ ಇಲ್ಲಿ ಕೂತ್ಕೊಳ್ಳೋಕ್ಕೆ ತುಂಬ ಸಮಾಧಾನ ಆಗ್ತಾ ಇದೆ, ಇನ್ನೂ ಸ್ವಲ್ಪ ಹೊತ್ತು ಕೂತ್ಕೋಬೇಕು ಅಂತ ಕೆಲವರ ಮನಸ್ಸಿನಲ್ಲಿ ಇರುತ್ತೆ.
ಹಾಗೆ ಇನ್ನು ಕೆಲವರಿಗೆ ಅಯ್ಯೋ ಈ ಜಾಗದಿಂದ ಎಷ್ಟೊತ್ತಿಗೆ ಎದ್ದೋಗ್ಬಿಡ್ತೀವಪ್ಪ, ಸದ್ಯ ಸಾಕಪ್ಪ, ನಮ್ಮ ಮನೆಗೆ ಹೋದರೆ ಸಾಕು ಅಂತ ಹೇಳ್ತಾರೆ. ಹಾಗೇನೇ ಪ್ರತಿಯೊಬ್ಬ ಮನುಷ್ಯನಿಗೂ ಹೇಗೆ ಎನರ್ಜಿ ಅಂತ ಇರುತ್ತೆ, ಹಾಗಾಗಿ ಕೆಲವರ ಹತ್ರ ಹೋದಾಗ, ಈಗ ಕೆಲವರ ಹತ್ರ ಮಾತಾಡ್ತಾ ಇದ್ರೆ ಒಂಥರ ಇಷ್ಟನೇ ಆಗಲ್ಲ, ತುಂಬ ಕೋಪ ಬರೋದು, ತುಂಬ ಇರಿಟೇಷನ್ಸ್ ಆಗೋದು ಹೇಗಾಗುತ್ತೋ ಅಂದರೆ ಆ ವ್ಯಕ್ತಿಯ ಎನರ್ಜಿಗೂ ನಿಮ್ಮ ಎನರ್ಜಿಗೂ ಮ್ಯಾಚ್ ಆಗ್ತಾ ಇರಲ್ಲ. ಹಾಗೇನೇ ಮನೆಯ ಎನರ್ಜಿನೂ ಸಮೇತ ಇರುತ್ತೆ. ಹಾಗಾಗಿ ಇಂತಹ ಮನೆಯ ಎನರ್ಜಿ ಫ್ರೀಕ್ವೆನ್ಸಿ ಲೋ ಆದಂತಹ ಸಂದರ್ಭದಲ್ಲಿ ಇವೆಲ್ಲ ಸಮಸ್ಯೆಗಳು, ಕಾಡಾಟಗಳು ನಮಗೆ ಬರುತ್ತೆ. ಅದರ ಜೊತೆಗೆ ಮನೆಯಲ್ಲಿ ದೈವಿಕ ಸಂಚಾರಗಳಿದೆಯಾ, ಸರ್ಪ ಸಂಚಾರ ಇದೆಯಾ, ಅಥವಾ ಯಾವುದೋ ಗುರುಗಳು ತಪಸ್ಸು ಮಾಡಿರುವಂತಹ ಜಾಗನ ಅದು, ಅಥವಾ ಒಂದು ದೈವಿಕ ಜಾಗವಿದ್ದು ಒಂದು ಕ್ಷೇತ್ರವನ್ನು ಮಾಡಬೇಕು ಅಂತ ಇದ್ದಂತಹ ಸಂದರ್ಭದಲ್ಲಿ ತಗೊಂಡಿರುವಂತಹ ಜಾಗನ, ಈ ಥರ ಎಲ್ಲವನ್ನ ನಾವು ನೋಡಿ ಜಾಗವನ್ನೇ ಮುಂಚಿತವಾಗಲೇ ನಾವು ಖರೀದಿಯನ್ನು ಮಾಡ್ಕೋಬೇಕಾಗುತ್ತೆ ಅಂತ ಹೇಳ್ತೀನಿ. ಹಾಗೆ.